ನಮ್ಮ ಹಿರಿಯರು ಮಾಡ್ಕೊಂಡು ಬಂದಿರುವಂಥ ಆಹಾರ ಪದ್ಧತಿಗಳನ್ನ, ಹಬ್ಬದ ಆಚರಣೆಗಳನ್ನ ನೋಡ್ತಾ ಇದ್ದರೆ ಎಲ್ಲದಕ್ಕೂ ಒಂದಕ್ಕೊಂದು ತುಂಬಾ ಲಿಂಕ್ ಇರುತ್ತೆ. ಈ ಚಳಿಗಾಲಕ್ಕೆ ನಮ್ಮ ದೇಹದ ಉಷ್ಣತೆನ ಹೆಚ್ಚು ಮಾಡ್ಕೋಬೇಕು. ಆ ಕಾರಣಕ್ಕೇನೋ ಏನೋ ಈ ಸಜ್ಜೆ ರೊಟ್ಟಿನ, ಎಳ್ಳನ್ನ ಎಲ್ಲ ಈ ಟೈಮಲ್ಲಿ ನಾವು ಹೆಚ್ಚಾಗಿ ಬಳಸ್ತೀವಿ. ಈ ಸಂಕ್ರಾಂತಿ ಹಬ್ಬದ ವಿಶೇಷವಾಗಿ ಸಜ್ಜೆ ರೊಟ್ಟಿ ರೆಸಿಪಿನ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಈ ಸಜ್ಜೆ ರೊಟ್ಟಿ ಜೊತೆ ಅವರೆಕಾಳು ಪಲ್ಯ, ಟೊಮೆಟೊ ಕಾಯಿ ಚಟ್ನಿ, ಚಟ್ನಿ ಪುಡಿ, ಮೊಸರು ಇದೆಲ್ಲ ಇದ್ರಂತೂ ಹಬ್ಬದ ಊಟ ಅಂತಲೇ ಹೇಳ್ಬೋದು. ತುಂಬಾ ರುಚಿಯಾಗಿರುತ್ತೆ. ಸಿರಿಧಾನ್ಯಗಳಲ್ಲಿ ಒಂದಾಗಿರುವಂತಹ ಸಜ್ಜೆ ಆರೋಗ್ಯಕ್ಕೆ ಕೂಡ ಬಹಳನೇ ಒಳ್ಳೆಯದು. ಇದನ್ನು ಬಳಸ್ಕೊಂಡು ರೊಟ್ಟಿನ ಹೇಗೆ ಈಸಿಯಾಗಿ ಮಾಡ್ಬೋದು ನೋಡೋಣ. ಇದನ್ನು ಮಾಡೋದಕ್ಕೆ ಒಂದು ಮಿಕ್ಸರ್ ಜಾರ್ಗೆ 2 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಬೀಜ, 1 ಟೇಬಲ್ ಸ್ಪೂನಷ್ಟು ಕಾಳುಮೆಣಸು, ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡು ಈ ರೀತಿ ನುಣ್ಣಗೆ ಪುಡಿ ಮಾಡಿ ಇಟ್ಕೋತಾ ಇದ್ದೀನಿ. ಈಗ ಒಂದು ಬಾಣಲೆನಲ್ಲಿ 3 ಕಪ್ಪಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ನೀರನ್ನ ಕುದಿಯೋದಕ್ಕೆ ಬಿಡಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ನೀರು ಕುದ್ಮೇಲೆ ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಉಪ್ಪು, ಹಾಗೆಯೇ ನಾವು ಪುಡಿ ಮಾಡ್ಕೊಂಡಂಥ ಮಸಾಲನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ 1 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ಳೋಣ. ಅರ್ಧ ಟೀ ಸ್ಪೂನಷ್ಟು ಅರಿಶಿನದ ಪುಡಿನ ಹಾಕ್ಕೊಂಡು ಈ ರೀತಿ ಒಂದು ಸಲ ಕೈ ಆಡ್ಕೋಬೇಕಾಗತ್ತೆ. ಈಗ ನಾವು ಯಾವ ಅಳತೆನಲ್ಲಿ ನೀರು ತೊಗೊಂಡಿದ್ವೋ ಅದೇ ಅಳತೆ ಕಪ್ನಲ್ಲಿ 3 ಕಪ್ಪಷ್ಟು ಹಿಟ್ಟನ್ನು ತೊಗೊಳ್ತಾ ಇದ್ದೀನಿ. ಸಮ ಪ್ರಮಾಣದಲ್ಲಿ ಹಿಟ್ಟನ್ನು ಮತ್ತು ನೀರನ್ನ ತೊಗೋಬೇಕಾಗತ್ತೆ. ಈ ರೀತಿ ನಿಧಾನವಾಗಿ ಹಾಕ್ಕೊಳ್ತಾ ಹಿಟ್ಟನ್ನ ನೀಟಾಗಿ ಕೈ ಆಡ್ಕೋಬೇಕಾಗತ್ತೆ. ಹೀಗೆ ಕೈ ಆಡ್ಕೋಬೇಕು, ಒಂದು ಕೂಡ ಗಂಟಾಗದಿರೋ ಹಾಗೆ ಚೆನ್ನಾಗಿ ಈ ರೀತಿ ಕೈ ಆಡ್ಕೊಂಡ್ಮೇಲೆ ಇದಕ್ಕೆ ನಾನಿಲ್ಲಿ 3/4 ಕಪ್ಪಷ್ಟು ಕಡಲೆ ಬೀಜದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಶೇಂಗಾ ಬೀಜ, ಕಡಲೆ ಬೀಜ ಇದನ್ನು ನಾನು ಹುರಿದಿಲ್ಲ, ಹಸಿಯಾಗಿರುವಂತಹ ಕಡಲೆ ಬೀಜನ ಪುಡಿ ಮಾಡಿಕೊಂಡು ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದರಿಂದ ರೊಟ್ಟಿ ತುಂಬಾ ಟೇಸ್ಟಿಯಾಗಿ ಬರುತ್ತೆ, ತುಂಬಾ ಗರಿಗರಿಯಾಗಿ ಕೂಡ ಬರುತ್ತೆ. ಈ ರೀತಿ ಚೆನ್ನಾಗಿ ಇದನ್ನು ಕೈಯಾಡ್ಕೊಂಡ್ಮೇಲೆ ಮತ್ತೆ ಲಿಡ್ ಕ್ಲೋಸ್ ಮಾಡಿ ಒಂದು 2 ನಿಮಿಷ ಇದನ್ನು ಹಾಗೇ ಸಣ್ಣ ಉರಿನಲ್ಲಿ ಬೇಯೋದಕ್ಕೆ ಬಿಡಬೇಕಾಗತ್ತೆ. ನೋಡಿ, ಈಗ 2 ನಿಮಿಷ ಆದಮೇಲೆ ಹಿಟ್ಟು ಈ ರೀತಿ ಸಾಫ್ಟಾಗಿ ರೆಡಿಯಾಗಿರುತ್ತೆ. ಈಗ ಇದನ್ನು ಒಂದು ತಟ್ಟೆ ಅಥವಾ ಪರಾತಕ್ಕೆ ಶಿಫ್ಟ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಇದನ್ನು ನಾದ್ಕೋಬೇಕಾಗತ್ತೆ. ಬಿಸಿ ಇರೋದ್ರಿಂದ ನಾನು ಈ ರೀತಿ ಸ್ಪ್ಯಾಚುಲಾದಲ್ಲಿ ಹೀಗೆ ಮಾಡಿಕೊಂಡು ನಾದ್ಕೋತಾ ಇದ್ದೀನಿ. ಈಗ ಚೆನ್ನಾಗಿ ಕೈಯಲ್ಲಿ ನಾವು ನಾದ್ಕೋಬೇಕಾಗತ್ತೆ. ನೀರು ಹಾಕೋ ಅವಶ್ಯಕತೆ ಇರೋದಿಲ್ಲ. ಅಕಸ್ಮಾತ್ ನಿಮ್ಮ ಹಿಟ್ಟೇನಾದರೂ ಗಟ್ಟಿ ಆಯಿತು ಅಂದರೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಕೈಯಾಡಿಕೊಂಡು ಚೆನ್ನಾಗಿ ಸಾಫ್ಟಾಗಿ ನಾದ್ಕೊಳ್ಳಿ. ಈಗ ರೊಟ್ಟಿ ಮಾಡೋದಕ್ಕೆ ಸ್ವಲ್ಪ ಹಿಟ್ಟನ್ನ ತಗೊಳ್ತಾ ಇದ್ದೀನಿ. ಒಂದು ಸಣ್ಣ ಬಾಲ್ ಸೈಜಷ್ಟು ಹಿಟ್ಟನ್ನು ತಗೊಂಡು ಈ ರೀತಿ ಫ್ಲ್ಯಾಟ್ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಇಲ್ಲಿ ಸಜ್ಜೆ ಹಿಟ್ಟನ್ನು, ಒಣ ಸಜ್ಜೆ ಹಿಟ್ಟನ್ನ ಹಾಕ್ಕೊಂಡು ಸ್ವಲ್ಪ ಇದನ್ನು ಡಸ್ಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಕಪ್ಪು ಮತ್ತು ಬಿಳಿ ಎಳ್ಳು ಎರಡನ್ನೂ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಅದನ್ನು ಅದರ ಮೇಲೆ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ಎಳ್ಳನ್ನ ಹಾಕೋದ್ರಿಂದ ತುಂಬಾ ರುಚಿ ಬರುತ್ತೆ ಈ ಸಜ್ಜೆ ರೊಟ್ಟಿಗೆ. ಹಾಗಾಗಿ ಈ ರೀತಿ ನೀಟಾಗಿ ಹಾಕ್ಕೊಂಡ್ಮೇಲೆ ಸ್ಪ್ರೆಡ್ ಮಾಡಿಕೊಂಡು ಸ್ವಲ್ಪ ಪ್ರೆಸ್ ಮಾಡಬೇಕು. ಹಾಗೆ ಅಂಚನ್ನು ಕೂಡ ನೀಟಾಗಿ ನಾವು ಪ್ರೆಸ್ ಮಾಡಿಕೊಂಡು ಒತ್ತೋಕೆ ಶುರು ಮಾಡಬೇಕು. ಈ ರೀತಿ ತೆಳುವಾಗಿ ರೊಟ್ಟಿನ ಒತ್ಕೊಂಡು ಇದನ್ನು ಕಾದಿರೋಂಥ ತವಾದ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಇದನ್ನು ಖಡಕ್ ರೊಟ್ಟಿ ಮಾಡ್ತಾ ಇರೋದ್ರಿಂದ ಹಿಂದ್ಗಡೆ ಕೂಡ ಇನ್ನೊಂದು ತವಾನ ಇಟ್ಕೊಂಡಿದ್ದೀನಿ. ಅದು ಕೂಡ ಸಣ್ಣದಾಗಿ ಕಾವ್ನಲ್ಲಿ ಇಟ್ಕೊಂಡು ಈಗ ಒಂದೊಂದೇ ರೊಟ್ಟಿನ ನಾವು ಮಾಡಿದ್ಮೇಲೆ ಮತ್ತೆ ಆ ಹಂಚ ಮೇಲೆ ಹಾಕಿ ಸಣ್ಣ ಉರಿನಲ್ಲಿ ನಾವು ಬೇಯಿಸ್ತಾ ಇದ್ದರೆ ಈ ಒಂದು ಗರ್ಗರಿಯಾದಂಥ ರೊಟ್ಟಿ ರೆಡಿ ಆಗುತ್ತೆ. ನಿಮ್ಗೆ ಇಲ್ಲಿ ಮೃದುವಾದ ರೊಟ್ಟಿ ಬೇಕು ಅಂದರೆ ರೊಟ್ಟಿಗೆ ಸ್ವಲ್ಪ ನೀರನ್ನ ಹಚ್ಬಿಟ್ಟು ಬೇಯಿಸಿದ ಮೇಲೆ ತಕ್ಷಣ ತೆಗೆದುಬಿಟ್ರೆ ಸಾಫ್ಟಾಗಿರುವಂಥ ರೊಟ್ಟಿ ಕೂಡ ರೆಡಿ ಇರುತ್ತೆ. ನಾನು ಈ ರೀತಿ ಖಡಕ್ ರೊಟ್ಟಿ ಮಾಡ್ತಾ ಇರೋದ್ರಿಂದ ಡಬಲ್ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಎಷ್ಟು ತೆಳುವಾದಂತಹ ಖಡಕ್ ರೊಟ್ಟಿ ರೆಡಿಯಾಗಿದೆ. ತುಂಬಾ ರುಚಿಯಾಗಿರುತ್ತೆ, ಒಳ್ಳೆ ಫ್ಲೇವರ್ ಕೂಡ ಇರುತ್ತೆ. ನಾವು ಧನಿಯಾ ಮೆಣಸು ಎಲ್ಲ ಹಾಕಿರೋದ್ರಿಂದ ಖಂಡಿತ ಈ ರೊಟ್ಟಿನ ಈ ಸಂಕ್ರಾಂತಿಗೆ ಟ್ರೈ ಮಾಡಿ. ರೆಸಿಪಿ ಇಷ್ಟ ಆಗಿದ್ದರೆ ಖಂಡಿತ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ನಮಸ್ಕಾರ.